ಆರ್ಯವರ್ಧನ್ ಅವರೀಗ ಹದಿನಾರು ಎರಡು ಸಾವಿರದ ಒಂಬೈನೂರ ಎಪ್ಪತ್ತೇಳು ಅನ್ಸುತ್ತೆ ಅವ್ರ ಡೇಟ್ ಆಫ್ ಬರ್ತು.
ಹೌದು.
ನನ್ಗೆ ಈ ಕ್ಷಣಕ್ಕೆ ಏನೇನು ಕುತೂಹಲ ಬರುತ್ತೆ ಅಂದರೆ, ಬೇರೆಯವರ ಪರ್ಸ್ನಲ್ ವಿಚಾರಕ್ಕೆ ಹೋಗಬಾರ್ದು ನಿಜ, ಬಟ್ ಈತ ವಿಶೇಷವಾಗಿ ದರ್ಶನ್ ಅಂದ ಸಂದರ್ಭದಲ್ಲಿ ಅವರು ಸಮಾಜದ ವ್ಯಕ್ತಿ, ಅವ್ರು ಬೆಳೆದು ಬಂದ ಹಾದಿನ ಬಹಳಷ್ಟು ಜನ ಅನುಸರಿಸೋರು ಇರ್ತಾರೆ. ಯಾಕಂದರೆ ಈ ಹಿಂದೆ ಹತ್ತು ಹನ್ನೊಂದು ವರ್ಷದ ಹಿಂದೆ ಅವ್ರ ದಾಂಪತ್ಯದಲ್ಲೂ ಕಲಹ ಆಗಿತ್ತು, ಹೆಂಡತಿಗೆ ಹೊಡೆದಿದ್ರು, ಆಗಲೂ ಇಪ್ಪತ್ತೆಂಟು ದಿವಸ ಜೈಲಲ್ಲಿರೋ ಪರಿಸ್ಥಿತಿ. ಹಂಗೆ ಅವ್ರ ಕುಟುಂಬದಲ್ಲಿ ಹೆಂಗಿರ್ಬೋದು ಮುಂದೆ ಈ ಪ್ರಕರಣದ ಏನಾದರೂ ವ್ಯತ್ಯಾಸ ಆಗತ್ತಾ?
ಇಲ್ಲ, ಯಾವುದೇ ಕಾರಣಕ್ಕೂ ಆಗಲ್ಲ. ಇನ್ನೂ ಚೆನ್ನಾಗಿರ್ತಾರೆ.
ಹೌದಾ?
ಇನ್ನೂ ಒಂಥರ ಹೆಂಗೆ ಅಂದರೆ ಇದಾಗಿದ್ದೇ ಇನ್ನೂ ಒಳ್ಳೆ ಚೆನ್ನಾಗಿರ್ತಾರೆ.
ಹ್ಞೂ
ಗಂಡ ಹೆಂಡ್ತಿ ಇನ್ನೂ ಚೆನ್ನಾಗಿರ್ತಾರೆ. ಮಾಧ್ಯಮದಲ್ಲಿ ಹೇಳೋ ಥರ ಇಲ್ಲ ಹಂಡ್ರೆಡ್ ಪರ್ಸೆಂಟ್ ಅವರಿಬ್ಬರು ಇನ್ಸ್ಟಾಗ್ರಾಮಿಂದ ಆಚೆ ಹೋಗ್ಬಿಟ್ರು ಅಂತಲ್ಲ.
ಹ್ಞೂ
ಹಂಡ್ರೆಡ್ ಪರ್ಸೆಂಟ್ ಇನ್ಸ್ಟಾಗ್ರಾಮಿಂದ ಯಾಕೆ ಆಚೆ ಹೋಗಿದ್ರು ಅಂದರೆ ಸುಮ್ಮನೆ ಕಮೆಂಟ್ಸ್ ಮಾಡ್ತಾರೆ.
ಹ್ಞೂ
ಯಾಕಂದರೆ ದರ್ಶನ್ಗೆ ಅಲ್ಲಲ್ಲ, ದರ್ಶನ್ಗೆ ಆಗದೇ ಇರೋ ಹೀರೋಗಳು ಬೇರೆ ಹೀರೋಗಳೆಲ್ಲ ಟಾಂಗ್ ಕೊಡ್ತಾಯಿದ್ರು, ಹಂಡ್ರೆಡ್ ಪರ್ಸೆಂಟ್ ಅವ್ರ ಫಾಲೋವರ್ಸು ಇದೇ ಥರ ಗ್ರೂಪ್ ಇರ್ತವೆ.
ಹ್ಞೂ ಮನ್ಸು ಕೆಟ್ಟು ಬಿಡುತ್ತೆ ಆಮೇಲೆ ಅದನ್ನೆಲ್ಲ ಓದ್ತಾ ಕೂತ್ಕೊಂಡು. ಹ್ಞೂ
ನಾನು ನೋಡಿರೋ ಮಟ್ಟಿಗೆ ನಾನು ಗ್ರೂಪನ್ನ ನೋಡಿರೋ ಗ್ರೂಪ್ ಮಾಡ್ಕೊಂಡಿರ್ತಾರೆ ಅವರೇ, ಅದರಿಂದ ಅದರಿಂದ ಅವ್ರು ಆಚೆ ಹೋಗಿರ್ತಾರೆ.
ಹ್ಞೂ
ಇನ್ನೂ ಚೆನ್ನಾಗಿರ್ತಾರೆ ಗಂಡ ಹೆಂಡ್ತಿ, ಯಾವುದೇ ಕಾರಣಕ್ಕೂ ಅವರಿಬ್ಬರು ಇನ್ನೂ ಸ್ಟ್ರಾಂಗ್ ಆಗ್ತಾರೆ.
ಹ್ಞೂ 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 ಹ್ಞೂ
ದಯವಿಟ್ಟು ಪ್ರೀತಿಸ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಚೆನ್ನಾಗಿರ್ತಾರೆ ಹಂಡ್ರೆಡ್ ಪರ್ಸೆಂಟ್. ಇದರಿಂದ ವಿಜಯಲಕ್ಷ್ಮಿ ಅವರು ಕೂಡ ಅವ್ರು ಅವ್ರು ಯಾವುದಕ್ಕೂ ಬರಲ್ಲ.
ಹ್ಞೂ ಈಗ ಈ ಪ್ರಕರಣದಲ್ಲಿ ಹ್ಞೂ
ಯಾವತ್ತೂ ಅವ್ರು ಮಾಧ್ಯಮದ ಮುಂದೆ ಬಂದು ಇನ್ಸ್ಟಾಗ್ರಾಮನ್ನು ಯೂಸ್ ಮಾಡ್ತಾಯಿದ್ರು ಇರಲಿ ಅಂತ ಮಾಧ್ಯಮಕ್ಕೆ ಅವ್ರು ಯಾವುದನ್ನು ಅಂತೇನು ಹೇಳಿಕೆ ಕೊಟ್ಟಿಲ್ಲ.
ಹ್ಞೂ ಅದು ಒಂಥರ ಸಿವಿಲೈಸ್ಡ್ ಲೇಡಿ ಅವರು, ತುಂಬ ಗತ್ತಲ್ಲಿ ಮಾತಾಡ್ತಾರೆ, ಗಂಭೀರವಾಗಿ.
ಹೌದಾ, ಅವರ ಅವರ ಆಯಿತು, ಅವ್ರ ಕೆಲಸ ಆಯಿತು, ಅವ್ರು ಯಾರ ಸುದ್ದಿಗೂ ಬರಲ್ಲ.
ಹಾಂ ಹ್ಞೂ ಹ್ಞೂ
ಹಂಗಂತ ಯಾವುದನ್ನು ನೋಡ್ತಲೇ ಇಲ್ದೇರಂತ ಎಣ್ಣೆನಲ್ಲ, ಎಲ್ಲವನ್ನೂ ನೋಡ್ತಾ ಇರ್ತಾರೆ, ಜವಾಬ್ದಾರಿ ಅಂತ.
ಗಮನಿಸ್ತಾರೆ.
ಒಂಥರ ಜಯಲಲಿತನ ಥರ, ಜಯಲಲಿತ ಜಾಸ್ತಿ ಮಾತಾಡಲ್ಲ, ಅವ್ರ ಕೆಲಸ ಏನು ಅದನ್ನು ಮಾಡ್ತಾ ಇರ್ತಾರೆ.
ಹ್ಞೂ ಹ್ಞೂ
ದರ್ಶನ್ಗೆ ಯಾವಾಗಲೂ ಕೇಸು ಗಲಾಟೆ ಕಿರಿಕು ಎಲ್ಲ ಇರುತ್ತೆ.
ಹ್ಞೂ
ಇನ್ನು ಮುಂದೆಲ್ಲ ಈ ಥರ ಎಲ್ಲ ಆಗಲ್ಲ, ಕಣ್ಮುಂದೆನೇ ಬೈದು ಉಗಿದು ಕಳಿಸ್ಬಿಡ್ತಾರೆ ಹಂಡ್ರೆಡ್ ಪರ್ಸೆಂಟ್. ಇನ್ನು ಮುಂದೆ ಆಗಂಥದ್ದು. ದರ್ಶನ್ ಅವ್ರ ಜಾತಕ ವೃಷಭ ಲಗ್ನದಲ್ಲಿ ಹುಟ್ಟಿದ್ದಾರೆ ಹಂಡ್ರೆಡ್ ಪರ್ಸೆಂಟು. ಅವ್ರಿಗೆ ರಾಹು ತುಂಬ ಕೆಟ್ಟವನು ಹಂಡ್ರೆಡ್ ಪರ್ಸೆಂಟ್. ರಾಹು ಚಿತ್ತ ನಕ್ಷತ್ರದಲ್ಲಿ ಕೂತಿದ್ದಾರೆ ಹಂಡ್ರೆಡ್ ಪರ್ಸೆಂಟು.
ಹ್ಞೂ
ಹಾಗಾಗಿನೇ ಶನಿ ಬಂದು ಆಶ್ಲೇಷ ನಕ್ಷತ್ರದಲ್ಲಿ ಕೂತಿದ್ದಾರೆ ಹಂಡ್ರೆಡ್ ಪರ್ಸೆಂಟು. ಭಾಳ ವಿಶೇಷ, ಶನಿ ಬುಧ ನಕ್ಷತ್ರದಲ್ಲಿ ವಕ್ರವಾಗಿ ಕೂತಿದ್ದಾರೆ.
ಹ್ಞೂ
ವಕ್ರವಾಗಿ ಶನಿ ಇರೋದ್ರಿಂದಲೇ ಕುಟುಂಬದವ್ರ ಜೊತೆ ಅವ್ರು ಯಾವಾಗಲೂ ಕಿರಿಕಿರುತ್ತೆ, ಕುಟುಂಬದವ್ರ ಜೊತೆ ಯಾವಾಗಲೂ ಕಿರಿಕಿರುತ್ತೆ ದರ್ಶನ್ ಅವ್ರಿಗೆ. ಅದು ಅದು ಸರಿ ಹೋಗಲ್ಲ ಹಂಡ್ರೆಡ್ ಪರ್ಸೆಂಟು.
ಹ್ಞೂ ಹ್ಞೂ
ನೂರು ಕೋಟಿ ದುಡ್ಡು ಬಂದರೂ ಕೂಡ ಅವ್ರು ಜನಕ್ಕೆ ಕೊಟ್ಟೋಗ್ತಾರೆ ಹಂಡ್ರೆಡ್ ಪರ್ಸೆಂಟು.
ಹ್ಞೂ
ಅವ್ರೊಂಥರ ಲಾಸ್ಟ್ ಲಾಸ್ಟಿಗೆ ಅವರು ಅವ್ರು ಅವ್ರ ಅಭಿಮಾನಿಗಳು ಅವ್ರನ್ನ ಯಾವತ್ತೂ ಬಿಟ್ಕೊಡಲ್ಲ, ಅವರು ಯಾವುದೇ ಕಾರಣಕ್ಕೂ ಬಿಟ್ಕೊಡಲ್ಲ.
ಹ್ಞೂ ಹ್ಞೂ
ಆಚೆ ಬಂದರೂ ಅಭಿಮಾನಿಗಳನ್ನ ಮೇ ಬಿಟ್ಕೊಡಲ್ಲ, ಅವರು ಪ್ರಾಣ ಕೊಡ್ತಾರೆ.
ಹ್ಞೂ
ಅವ್ರೊಂಥರ ನನ್ನ ಪ್ರಕಾರ ತೆಲುಗಲ್ಲಿ ಚಿರಂಜೀವಿ ತಮ್ಮ ಇದ್ದಾರಲ್ಲ, ಯಾರದು ಪವನ್ ಕಲ್ಯಾಣ್, ಪವನ್ ಕಲ್ಯಾಣ್ ಥರ ಆಗ್ಬಿಡ್ತಾರೆ ಹಂಡ್ರೆಡ್ ಪರ್ಸೆಂಟ್.
ಹ್ಞೂ ಪವನ್ ಕಲ್ಯಾಣ
ಬರ್ದಿದ್ದು ಕೇಳಿ, ಪವನ್ ಕಲ್ಯಾಣ್ ಚಿರಂಜೀವಿ ಅಷ್ಟೆಲ್ಲ ಹೆಸರು ಅಧಿಕಾರಕ್ಕೆ ತರೋಕ್ಕಾಗಲ್ಲ. ಪವನ್ ಕಲ್ಯಾಣ್ ಹಾಂ ಮೆಗಾಸ್ಟಾರ್ ಅಷ್ಟೆಲ್ಲ ಇದೆ.
ಮೆಗಾಸ್ಟಾರ್. ಹ್ಞೂ
ಆದರೆ ಚಿರಂಜೀವಿ ಬಿಟ್ಬಿಟ್ಟು ಮೆಗಾಸ್ಟಾರ್ ತಗ ಪ್ರವಾಸ ಇವ್ರನ್ನ ತಗೊಬಂದಂಗೆ ಆಯ್ತು.
ತೆಲುಗು ದೇಶಂ. ಹ್ಞೂ ಹ್ಞೂ ಹ್ಞೂ
ಏನೇಳು ಅವರು ಇವರು ಅದೇ ಥರ ಇವ್ರಿಗೆ ವಕ್ ಶನಿ ವಕ್ರ ಶನಿ ಆಗಿರೋದ್ರಿಂದ ಇವ್ರಿಗೆ ಶನಿ ಕುಜ ನೋಡ್ತಾರೆ. ಇವ್ರಿಗೆ ಗಲಾಟೆ ಕೇಸು ಮೂಳೆ ಮುರ್ಕೊಂಡು ಎಲ್ಲ ಇದೆ ಹಂಡ್ರೆಡ್ ಪರ್ಸೆಂಟು ಪಕ್ಕ ರಾಜಕಾರಣಿ ಆಗ್ತಾರೆ. ಆದರೆ ಹನ್ನೆರಡನೇ ಮನೇಲಿ ಶುಕ್ರ ಉಚ್ಚ ಸ್ಥಾನದಲ್ಲಿ ಶುಕ್ರಗ್ರಹ ಇದ್ದಾನೆ. ಹನ್ನೊಂದನೇ ಮನೇಲಿ ಉಚ್ಚ ಶುಕ್ರ ಅಂದರೆ ಸೆಕ್ಸ್ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಗಲಾಟೆಗಳಾಗ್ತದೆ. ಅದು ಹೆಣ್ಮಕ್ಳು ಇವರು ಮಿಸ್ಟೇನ್ಸ್ ಅಂತ. ಇಲ್ಲಿವರೆಗೂ ಹೆಣ್ಮಕ್ಳು ನಂದೊಂದಿರಲಿ ನನಗೊಂದಿರಲಿ ಅಂತ ಹೋಗ್ರಿ, ಇನ್ನು ಮುಂದೆ ದರ್ಶನ್ ಮಾತಾಡ್ಸ್ಕೆ ಬರ್ತಾರೆ. ಯಾರು ಇರೋಕ್ಕೆಲ್ಲ ಹೋಗಲ್ಲ, ಅವರು ಜೊತೆಲಿ ಇರೋಕ್ಕೆ ಹೋಗಲ್ಲ ಹಂಡ್ರೆಡ್ ಪರ್ಸೆಂಟು.
ಹ್ಞೂ ಅಂಡರ್ಸ್ಟ್ಯಾಂಡ್ ರನ್ನಿಂಗಲ್ಲೇ ಮುಗ್ದೋಗ್ತವೆ.
ಅವರು ಒಂದು ಪಂಚ್ ಡೈಲಾಗ್ ಕೊಡಿದಾರೆ, ಬರೋರ್ಗೆ ಹೋಗೋರು ನಮ್ಗೇನು ಮಾಡೋಕ್ಕಾಗತ್ತೆ ಅಂತ. ಏನು ಹೇಳಿ?
ಹ್ಞೂ
ಹಾಗಾಗಿ ನನಗೆ ತಿಳಿದಿರೋ ಪ್ರಕಾರ ದರ್ಶನ್ ಅವ್ರಿಗೆ ಎರಡು ಸಾವಿರದ ಇವ್ ಇವಾಗ ಇವಾಗೇನಂತ ಒಳಗಡೆ ಇದ್ರೆ ಅವ್ರಿಗೆ ನೋವಾಗಿಲ್ಲ, ಪ್ರಾಮಿಸ್ ನೋವಾಗಿರಲ್ಲ, ಪ್ರಾಮಿಸ್ ನೋವಾಗಿಲ್ಲ ಅವ್ರಿಗೆ.
ಹೌದಾ? ಹ್ಞೂ
ನನಗೆ ಗೊತ್ತು ಅವ್ರಿಗೆ, ಅವ್ರ ಸತ್ಯ, ಅವ್ರು ತಪ್ಪು ಮಾಡಿರೋ ಮಾಡಿಲ್ವೋ, ಅವ್ರು ನನ್ನ ಅವ್ರ ಮನಸ್ಸಲ್ಲಿ ಹೇಳ್ತಾರೆ ನಾನು ಮಾಡಿಲ್ಲ, ಅದು ಅಕಸ್ಮಾತ್ತಾಗಿ ಆಗಿತ್ತು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಖಂಡಿತಲ್ಲೂ ಕೂಡ ಅವ್ರಿಗೆ ಗೊತ್ತಿಲ್ಲದಲ್ಲೇ ಆಗಿರ್ಬೋದು, ಎಲ್ಲ ಗ್ರೂಪ್ ಆಗಿರ್ಬೋದು.
ಹ್ಞೂ ಹ್ಞೂ ಹ್ಞೂ
ಅದೇನೋ ಮಾತಾಡ್ತಾ ಇರ್ತೀವಿ, ನಾವೇನು ಮಾಡೋಣ, ಇವಾಗ ನಾವು ಒಂದು ಟ್ರೈನಲ್ಲಿ ಹೋಗ್ತಾ ಇರ್ತೀವಿ ಮೇಡಮ್, ಅಲ್ಲಿ ಒಬ್ಬನ ಒಬ್ಬ ಟೆರರಿಸ್ಟ್ ಇರ್ತಾನೆ, ಹಂಗಂತ ನನ್ನನ್ನು ಅರೆಸ್ಟ್ ಮಾಡಿಬಿಟ್ರಾಗತ್ತಾ?
ಹ್ಞೂ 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 ಹ್ಞೂ
ನೀನು ಜೊತೆಲಿದ್ದೆ, ಡೈಲಿ ಇದೇ ಟೈಮಿಗೆ ಬರುವೆ, ಅವನು ಇದೇ ಟೈಮಿಗೆ ಬರೋನು, ನಿಮ್ಮಿಬ್ಬರಿಗೆ ಅದು ಸಿಗೋ ಹೊತ್ತಿಗೆ ಕಾನೂನು, ಅದು ಪೇಪರ್ ಕೋರ್ಟಲ್ಲಿ.
ಬಟ್ ಸಾಕ್ಷಿಗಳು ಅಂತ ಇರ್ತಾವಲ್ಲ, ಎಲ್ಲ ಸಿಕ್ಕಿದೆ ಈಗ, ಭಾಳಷ್ಟು ಸಿಕ್ಬಿಟ್ಟಿದೆ.
ಹಾಗಾಗಿ ಖಂಡಿತಲ್ಲೂ ಅದು ಕಾನೂನು.
ಹ್ಞೂ ಹ್ಞೂ ನೋಡಿ ಈಗ ನೋಡಿ, ಕೋರ್ಟಿಗೆ ಹಾಜರುಪಡಿಸಿ ಈಗ ವಾಪಸ್ ಕರ್ಕೊಂಬರ್ತಾ ಇದ್ದಾರೆ ದರ್ಶನ್ ಮತ್ತು ಗ್ಯಾಂಗ್ನ.
ಹ್ಞೂ ಹ್ಞೂ
ಇವತ್ತು ಮೆಡಿಕಲ್ ಟೆಸ್ಟ್ ಮಾಡಿ ನಾಳೆ ಅವರು ಆರು ದಿವಸದ ಕಸ್ಟಡಿ ಕೊಟ್ಟಿದ್ರಲ್ಲ, ಆ ಕಸ್ಟಡಿ ಅಂತ್ಯ ಆಗಿದೆ. ಹಾಗಾಗಿ ಇವತ್ತು ಅವ್ರನ್ನ ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಲಾಗಿತ್ತು. ರೈಟ್, ಇದೀಗ ನೀವು ನೋಡ್ತಾ ಇರುವಂಥ ದೃಶ್ಯಗಳೇನು ಅಂತ ಹೇಳಿದ್ರೆ, ಖ್ಯಾತ ನಟ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಮತ್ತು ಗ್ಯಾಂಗ್, ಆ ಸಹಚರರು ಅಂತ ಏನಿದ್ದಾರೆ ಅವರನ್ನ ಮೆಡಿಕಲ್ ಟೆಸ್ಟ್ಗೆ ಒಳಪಡಿಸಿ ಕೋರ್ಟ್ಗೆ ಹಾಜರುಪಡಿಸಿ ಕೋರ್ಟ್ನಿಂದ ಕರೆದುಕೊಂಡು ಬರ್ತಿರುವಂಥ ದೃಶ್ಯಾವಳಿಯನ್ನು ಗಮನಿಸ್ತಾ ಇದ್ದೀರಿ. ಈ ಒಂದು ಪ್ರಕರಣದಲ್ಲಿ ಆರು ದಿವಸದ ಕಸ್ಟಡಿಯಲ್ಲಿ ದರ್ಶನ್ ಮತ್ತು ಸಹಚರರಿದ್ರು. ನೋಡಿ, ನಾಳೆ ಭಾನುವಾರ ಆಗಿರೋದ್ರಿಂದಾಗಿ ನಾಡಿದ್ದು ಬಕ್ರೀದ್ ಮತ್ತೆ ರಜಾ ಉಂಟಾಗುತ್ತೆ, ಹಾಗಾಗಿ ವ್ಯತ್ಯಯ ಉಂಟಾಗಬಹುದು. ಹಾಗಾಗಿ ಪೂರ್ವದಲ್ಲೇ ಪೊಲೀಸ್ನವರು ಈ ತನಿಖೆಗೆ ಕೋರ್ಟ್ನಿಂದ ಯಾವ ರೀತಿ ಪರ್ಮಿಷನ್ ತಗೋಬೇಕು, ಅನುಮತಿ ತಗೋಬೇಕು, ಅದೆಲ್ಲ ತಗೊತಾ ಇದ್ದಾರೆ. ಇದೀಗ ಏನು ದೃಶ್ಯ ನೋಡ್ತಾ ಇದ್ದೀರಿ, ದರ್ಶನ್ ಮತ್ತು ಪವಿತ್ರ ಗೌಡ ಪಿಂಕ್ ಬಣ್ಣದ ಬಟ್ಟೆಯನ್ನ ಪವಿತ್ರ ಗೌಡ ಹಾಕಿದ್ದಾರೆ. ಲೈಕ್ ಬ್ರೌನ್ ಕಲರ್ ಶರ್ಟ್ನ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಹಾಕೊಂಡಿದ್ದಾರೆ. ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿ ಅವರನ್ನು ಕರ್ಕೊಂಡು ಹೋಗ್ತಿರುವಂಥ ದೃಶ್ಯ. ನೀವು ಆ ಬಾಡಿ ಲ್ಯಾಂಗ್ವೇಜ್ ನೋಡಿದ್ರು ಕೂಡ ಆರ್ಯವರ್ಧನ್ ಅವರೇ, ಅವ್ರದ್ದು ಗತ್ತು ಗಾಂಭೀರ್ಯ ಏನು ಕಮ್ಮಿ ಆಗಿಲ್ಲ, ನೀವು ಹೇಳ್ದಂಗೆ ಇದೆ.
ನಾನು ಹೇಳಲ್ವಾ, ಹಾಂ, ನನ್ನ ನನಗೆ ಗೊತ್ತಿರೋ ಪ್ರಕಾರ ಅವ್ರ ಜಾತಕದಲ್ಲಿ ತುಂಬ ರಾಜಯೋಗದ ಜಾತಕ, ಅದು ತುಂಬ ಕೋಪಿಷ್ಟ ಜಾತಕ, ಎರಡೂ ಇದೆ.
ತಾಗಿಲ್ವಾ ಮನಸ್ಸಿಗೆ ಅವೆಲ್ಲ? ಅಂದರೆ ಹಿಂಗೊಂದು ಹ್ಞೂ ಹ್ಞೂ
ಏನಡೆ ರಾಜ್ ಅದು ಗೊತ್ತಿಲ್ಲ, ಕುಗ್ಗಂತ ಜಾತಕ ಅಂತಲ್ಲ
ಹ್ಞೂ ಹೌದೌದು, ಬ್ಯಾಲೆನ್ಸ್ ಮಾಡ್ಬೇಕಲ್ವ ಆದರೆ. ಹ್ಞೂ ಅಲ್ಲ, ಬ್ಯಾಲೆನ್ಸ್ ಮಾಡೋಕ್ಕೆ ಏನಾದ್ರು ಪರಿಹಾರ ಇದೆಯಾ ಅಂತ. ನೀವು ರಾಜಕಾರಣಿ ಆಗ್ತಿ ಆಗ್ತಾರೆ ಅಂತೀರಿ, ಒಂದು ಸಮಾಜಕ್ಕೆ ಒಳ್ಳೆ ಸಂದೇಶ ಹೋಗ್ಬೇಕಲ್ವಾ?
ಸರ್, ಹಂಗೆ ಅನ್ನೋಕ್ಕಾಗಲ್ಲ ಈ ಪ್ರಪಂಚದಲ್ಲಿ.
ಅಲ್ಲ, ಮಾಡೋ ಪಾಪ ಎಲ್ಲ ಮಾಡಿಬಿಟ್ಟು ದೇವ್ರ ಹತ್ರ ಹೋದ್ರೆ ಅದನ್ನು ಜೀವನ ಅಂತ ಹೇಳಲ್ಲ. ಒಳ್ಳೆ ಜೀವನ ನಡೆಸ್ಬೇಕು, ನಾಲ್ಕು ಜನಕ್ಕೆ ಒಳ್ಳೇದು ಮಾಡಬೇಕು, ಸಾಯೋ ಟೈಮಲ್ಲಿ ಒಳ್ಳೆ ಸಾವು ಪಡ್ಕೋಬೇಕು, ಇದಲ್ವ ಜೀವನ. ಹಿಂಗೆ ಮಾಡೋ ಕುಕೃತ್ಯ ಮಾಡಿ ನೀವು ಆಮೇಲೇನೋ ದೇವರು ದಿಂಡ್ರು ನಾಲ್ಕು ಜನಕ್ಕೆ ಸಹಾಯ ಮಾಡಿದ್ರೆ ಅದೇನು ಅದನ್ನು ಜೀವನ ಅಂತ ಕರಿತೀವ ನಾವು?
ಇದು ನಮಗೆ ಇದು ಯಾವ ರೀತಿ ಆಗಿದೆ ಇದೆಲ್ಲ ನನಗದು ಗೊತ್ತಿಲ್ಲ.
ಹ್ಞೂ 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 ಹ್ಞೂ
ಇವರು ಜಾತಕ ವಿಶ್ಲೇಷಣೆ ಹೇಳ್ತಾ ಇದ್ದೀನಿ ಹಂಡ್ರೆಡ್ ಪರ್ಸೆಂಟು ನನಗೆ ತಿಳಿದಿರೋ ಪ್ರಕಾರ. ಯಾಕಂದರೆ ನನಗೆ ನಂಗೆ ವೈಯಕ್ತಿಕ ನಾನು ದರ್ಶನ ಯಾವೋ ಒಂದು ಎರಡು ಸರಿ ಸಿನಿಮಾದ ಶೂಟಿಂಗಲ್ಲಿ ನೋಡಿರ್ಬೋದು. ಏನು ಹೇಳಿ, ಎರಡು ಸರಿ.
ಹ್ಞೂ ಹೌದೌದೌದು.
ನನಗೆ ಅವ್ರ ಅಭಿಮಾನಿ ಕೂಡ. ನಾನು ಯಾರು ನಾನು ಯಾರ ಜೊತೆಲೂ ಮಿಂಗಲ್ ಆಗಲ್ಲ. ನನಗೆ ಎಲ್ಲರೂ ಜಾತಕ ಕೇಳೋಕ್ಕೆ ಬರ್ತಾರೆ, ಹೋಗ್ತಾರೆ.
ಹ್ಞೂ ಹ್ಞೂ ಹ್ಞೂ
ನನಗೆ ಜಾತಕ ಅದು ಪರ್ಫೆಕ್ಟ್ ಟೈಮಿಂಗ್ಸ್ ಗೊತ್ತು ನನಗೆ. ಏನು ಹೇಳಿ, ಪರ್ಫೆಕ್ಟ್ ಟೈಮಿಂಗ್ಸ್ ಗೊತ್ತು.
ಹ್ಞೂ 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 ಹ್ಞೂ
ಹಾಗಾಗಿ ನನಗೆ ಅವರು ಅವ್ರ ಆಗು ಹೋಗು ಬಗ್ಗೆ ಎಲ್ಲ ಗೊತ್ತು. ನಾನು ಇದೊಂದನ್ನೇ ಹೇಳ್ತಿಲ್ಲ, ಕರ್ನಾಟಕದಲ್ಲಿ ಕನ್ನಡ ಸಿನಿಮಾ ರಂಗಕ್ಕೆ ಒಂದಲ್ಲ ಒಂದು ಸಮಸ್ಯೆ.
ಹ್ಞೂ
ಇವಾಗ ಫಸ್ಟು ನೀವು ನೋಡಿರ್ಬೋದು, ಕನ್ನಡ ಇಂಡಸ್ಟ್ರೀಲಿ ಸಿನಿಮಾ ನನಗೆ ಪ್ರೊಡ್ಯೂಸರ್ ಲಾಸ್ ಆಗಿದೆ ಅಂತ ಒಬ್ಬ ಹೀರೋ ಮೇಲೆ ಕಿರಿಕಾಯಿತು.
ಹೌದಾ? ಹ್ಞೂ ಹ್ಞೂ ಹ್ಞೂ
ಏನು ಹೇಳಿ, ಒಬ್ಬ ಹೀರೋ ಮೇಲೆ ಕಿರಿಕಾಯಿತು.
ಹೌದು ಹೌದೌದು.
ಅದಾದಮೇಲೆ ಹೀರೋ ಹೀರೋಗಳು ಕಿರಿಕ್ ಮಾಡ್ಕೊಂಡ್ರು.
ಹ್ಞೂ
ಅದಾದಮೇಲೆ ಸಿನಿಮಾ ಹೀರೋಯಿನ್ಗಳು ಮನೇಲಿ ಇತ್ತೀಚೆಗೆ ಮ್ಯಾರೇಜ್ ಲೈಫಲ್ಲಿ ಡಿಸ್ಟರ್ಬ್ ಆಯಿತು. ಮತ್ತು ಸಿನಿಮಾ ಹೀರೋಗಳು ಸಿನಿಮಾ ಸಂಬಂಧಿಕರು ಫ್ಯಾಮಿಲಿ ಹೋಗಿ ರಾಜಕೀಯ ನಿಂತು ಸೋತು ಗಲಾಟೆ ಆಯಿತು.
ಹ್ಞೂ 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 ರೈಟ್.
ಮತ್ತು ಅವರಿಬ್ಬರು ಕಿತ್ತಾಡಿದರು. ಬರ್ರಿ ಇದೇ ನಡೀತೈತೆ. ಏನು ಹೇಳಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.